ಒಂದು ಜಿಲ್ಲೆಯಲ್ಲಿ ಮಾಂಸಾಹಾರವನ್ನೇ ನಿಷೇಧಿಸಿದ ವಿಶ್ವದ ಮೊದಲ ನಗರ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಮಾಂಸಾಹಾರವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿಬಿಟ್ಟಿದೆ. ಅದರ ಜೊತೆಗೆ ವಿಶ್ವದ ಮೊದಲ ನಗರವಾಗಿ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಜಗತ್ತಿನ ಇತಿಹಾಸದಲ್ಲಿ ಸಸ್ಯಾಹಾರ ಮಾತ್ರ ಸೇವನೆ ಮಾಡುವಂತಹ ವಿಶಿಷ್ಟ ಸ್ಥಾನ ಪಡ್ಕೊಂಡಿರುವಂತದ್ದು ಈ ನಗರ. ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾಗೌಡ. ಒಂದು ಜಿಲ್ಲೆಯಲ್ಲಿ ಮಾಂಸಾಹಾರವನ್ನೇ ನಿಷೇಧಿಸಿದ ವಿಶ್ವದ ಮೊದಲ ನಗರ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಯಾಕೆ ಇಂಥ ಒಂದು ನಗರಗಳಲ್ಲಿ ಮಾಂಸಾಹಾರವನ್ನ ನಿಷೇಧ ಮಾಡಲಾಗಿದೆ ಎನ್ನುವಂಥ ಒಂದು ಪ್ರಶ್ನೆ ಬಂದಾಗ ಅದಕ್ಕೆ ಒಂದಷ್ಟು ವಿಶೇಷವಾದಂಥ ಉತ್ತರಗಳು ಕೂಡ ಇರುತ್ತೆ, ಮತ್ತೆ ಒಂದು ಬಲವಾದಂಥ ಕಾರಣ ಕೂಡ ಇರುತ್ತೆ. ಆ ಕಾರಣ ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಬಹಳ ಕುತೂಹಲಕಾರಿಯಾಗಿರುವಂಥ ವಿಚಾರ ಇದು. ಗುಜರಾತ್ನ ಭಾವನಗರ ಜಿಲ್ಲೆಯಲ್ಲಿರುವಂಥ ಒಂದು ಸಣ್ಣ ನಗರ ಮಾಂಸಾಹಾರವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿಬಿಟ್ಟಿದೆ. ಅದರ ಜೊತೆಗೆ ವಿಶ್ವದ ಮೊದಲ ನಗರವಾಗಿ ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಯಾಕೆ ಅಂತಂದ್ರೆ ಈ ನಗರದಲ್ಲಿ ಮಾಂಸಾಹಾರವನ್ನ ಮಾರಾಟ ಮಾಡೋದಾಗ್ಲಿ ಅಥವಾ ಖರೀದಿ ಮಾಡೋದಾಗ್ಲಿ ಮತ್ತು ಅದನ್ನ ಸೇವನೆ ಮಾಡೋದಾಗ್ಲಿ ಕಾನೂನಿನ ಮೂಲಕವೇ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆಯಂತೆ. ಯಾರೂ ಕೂಡ ಸೇವನೆ ಮಾಡುವಂತಿಲ್ಲ. ಹಾಗಿದ್ರೆ ಇದಕ್ಕೆ ಬಲವಾದಂಥ ಕಾರಣ ಏನು ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಈ ಒಂದು ನಿಯಮ ಯಾಕೆ ಜಾರಿಯಲ್ಲಿದೆ ಇಲ್ಲಿ ನೋಡಿ. ಪ್ರತಿಯೊಬ್ಬರ ಆಹಾರ ರುಚಿ ಮತ್ತೆ ಅಭಿರುಚಿಗಳು ವಿಭಿನ್ನವಾಗಿರುತ್ತೆ. ಅದು ಮನುಷ್ಯ ಸಹಜ ಗುಣ. ಅದರಲ್ಲೂ ಆಹಾರ ಅಂತ ಬಂದಾಗ ಸಸ್ಯಾಹಾರಿ ಹಾಗೆ ಮಾಂಸಾಹಾರಿ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡುವಂಥವ್ರು ಇರ್ತಾರೆ. ಒಬ್ಬೊಬ್ಬರದು ಒಂದೊಂದು ಅಭಿರುಚಿ. ಇದರಲ್ಲಿ ಕೆಲವರು ಶುದ್ಧ ಹಸಿರು ತರಕಾರಿಗಳಿಗೆ ಆದ್ಯತೆಯನ್ನ ಕೊಟ್ರೆ, ಇನ್ನು ಕೆಲವರು ಮಾಂಸಾಹಾರವೇ ಬೇಕು ಅನ್ನುವಂಥದ್ದಕ್ಕೆ ಹೆಚ್ಚಿನ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ. ಆದರೆ ಈ ಒಂದು ಜಿಲ್ಲೆಯಲ್ಲಿ ಮಾಂಸಾಹಾರವನ್ನೇ ನಿಷೇಧಿಸಿದ ವಿಶ್ವದ ಮೊದಲ ನಗರವಾಗಿ ಪ್ರಸಿದ್ಧಿ ಪಡ್ಕೊಂಡಿರೋದು ಯಾಕೆ ಅಂತಂದ್ರೆ, ಅದು ಭಾರತದ ಗುಜರಾತ್ ರಾಜ್ಯದ ಭಾವನಗರ ಜಿಲ್ಲೆಯಲ್ಲಿರುವಂಥ ಪಾಲಿತಾನ ನಗರ ಅನ್ನುವಂಥ ಒಂದು ನಗರ ಇದು. ಜಗತ್ತಿನ ಇತಿಹಾಸದಲ್ಲಿ ಸಸ್ಯಾಹಾರ ಮಾತ್ರ ಸೇವನೆ ಮಾಡುವಂಥ ವಿಶಿಷ್ಟ ಸ್ಥಾನ ಪಡ್ಕೊಂಡಿರುವಂಥದ್ದು ಈ ನಗರ. ಸದ್ಯ ಈ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಈ ಬಗ್ಗೆ ಜನರು ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಾರೆ. ಯಾಕೆ ಅಂತಂದ್ರೆ ಆ ಇಲ್ಲಿ ಆ ನಗರದಲ್ಲಿ ಮಾಂಸಾಹಾರವನ್ನ ಮಾರಾಟ ಮಾಡೋದು, ಖರೀದಿ ಮಾಡೋದು ಈಗಾಗಲೇ ಕಾನೂನಿನ ಮೂಲಕ ಸಂಪೂರ್ಣ ನಿಷೇಧ ಮಾಡಲಾಗಿರುವಂಥದ್ದು. ಯಾಕೆ ಅಂತಂದ್ರೆ ಆ ಇಲ್ಲಿ ಪಾಲಿತಾನ ನಗರ ಏನಿದೆ, ಈ ನಗರದಲ್ಲಿ ವಾಸ ಮಾಡುವಂಥವರು ಜೈನ ಧರ್ಮದವರು. ಜೈನ ಧರ್ಮದ ಪ್ರಮುಖ ಮತ್ತು ಅತೀ ಪವಿತ್ರ ತೀರ್ಥಯಾತ್ರಾ ಸ್ಥಳಗಳಲ್ಲಿ ಒಂದಾಗಿರುವಂಥದ್ದು ಈ ಒಂದು ಪಾಲಿತಾನ ನಗರ. ಆ ಒಂದು ಪವಿತ್ರ ತೀರ್ಥ ಸ್ಥಳಗಳಲ್ಲಿ ಅಂಥ ಒಂದು ಜನರೇ ವಾಸ ಮಾಡ್ತಿರ್ತಾರೆ. ಹಾಗಾಗಿ ಈ ನಗರ ದೇವಾಲಯಗಳ ನಗರ ಅಂತ ಕೂಡ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ.
ಈಗ ಅಲ್ಲಿ ಅತೀ ಪವಿತ್ರ ತೀರ್ಥಯಾತ್ರಾ ಸ್ಥಳ ಮತ್ತೆ ಜೈನ ಧರ್ಮದ ಪ್ರಮುಖ ಒಂದು ನಗರ ಅಂತ ಬಂದಾಗ ಅಲ್ಲಿ ದೇವಾಲಯಗಳನ್ನೇ ಹೆಚ್ಚಾಗಿ ಸೃಷ್ಟಿ ಮಾಡಿರ್ತಾರೆ. ಹಾಗಾಗಿ ಅದು ದೇವಾಲಯಗಳ ನಗರ ಅಂತಲೇ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಈಗ ದೇವಾಲಯಗಳ ನಗರ ಅಂತ ಇರುವಾಗ ಅಲ್ಲಿ ಮಾಂಸ ಆಹಾರವನ್ನ ಸೇವನೆ ಮಾಡೋದಾಗ್ಲಿ, ಅದನ್ನ ಮಾರಾಟ ಮಾಡೋದಾಗ್ಲಿ, ಖರೀದಿ ಮಾಡೋದಾಗ್ಲಿ, ಆ ವಾತಾವರಣವೇ ಒಂದು ರೀತಿಯಾಗಿ ಗಬ್ಬೆದ್ದು ನಾರುವಂಥ ಪ್ರದೇಶ ಆಗ್ಬಿಡತ್ತೆ. ಮತ್ತೆ ಆ ಅತಿಯಾದಂಥ ಒಂದು ವಾಸನೆಯಿಂದ, ಮಾಂಸಾಹಾರದ ಒಂದು ವಾಸನೆಯಿಂದ ಕೂಡಿರುವಂಥ ಪ್ರದೇಶ ಆಗ್ಬಿಡತ್ತೆ. ಸೊ ಹಾಗಾಗಿ ದೇವಾಲಯಗಳ ಒಂದು ಸ್ಥಾಪನೆ ಇರುವಂಥ ಜಾಗಗಳಲ್ಲಿ ಈ ಒಂದು ಪದ್ಧತಿ ಸರಿಯಲ್ಲ ಅನ್ನೋ ಕಾರಣ, ಅದರ ಜೊತೆ ಜೊತೆಗೆ ಇಲ್ಲಿ ಒಂಬೈನೂರು ವರ್ಷಗಳ ಇತಿಹಾಸವಿರುವಂಥ ಎಂಟುನೂರಕ್ಕೂ ಹೆಚ್ಚು ಸೂಕ್ಷ್ಮ ಕೆತ್ತನೆಯ ಜೈನ ದೇವಾಲಯಗಳು ಕೂಡ ಈ ನಗರದಲ್ಲಿದೆ. ಹಾಗಾಗಿ ಜೈನ ಸಮುದಾಯದ ಧಾರ್ಮಿಕ ತತ್ವಗಳನ್ನ ಗೌರವಿಸುವ ಸಲುವಾಗಿ ಇಲ್ಲಿ ಮಾಂಸಾಹಾರ ಸೇವನೆಯನ್ನ ನಿಷೇಧ ಮಾಡಲಾಗಿದೆ. ನೋಡಿ, ಒಂದು ಈ ದೇವಾಲಯಗಳಿರುವಂಥ ಜಾಗಗಳಲ್ಲಿ ಮಾಂಸಾಹಾರ ಸೇವನೆ, ಮಾರಾಟ ಇದೆಲ್ಲವನ್ನ ಮಾಡೋದ್ರಿಂದ ಆ ಭಾಗದ ವಾತಾವರಣ ಹಾಳಾಗತ್ತೆ, ಮತ್ತೆ ದೇವಸ್ಥಾನಗಳಿಗಿರುವಂಥ ಪಾವಿತ್ರತೆಗೂ ಕೂಡ ಎಲ್ಲೋ ಒಂದು ರೀತಿ ಧಕ್ಕೆ ಬರುವಂಥದ್ದು. ಜೊತೆಗೆ ಗೌರವ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್. ಜೈನ ಸಮುದಾಯದ ಧಾರ್ಮಿಕ ತತ್ವಗಳನ್ನ ಗೌರವಿಸುವಂಥ ಸಲುವಾಗಿ ಅಲ್ಲಿನ ಕಾನೂನಿನ ಮೂಲಕವೇ ಮಾಂಸಾಹಾರವನ್ನ ನಿಷೇಧ ಮಾಡಲಾಗಿದೆ. ಈ ಒಂದು ಕಠಿಣ ನಿರ್ಧಾರದ ಹಿಂದಿನ ಪ್ರಮುಖ ಕಾರಣ ಮತ್ತೊಂದು ಕೂಡ ಇದೆ, ಜೈನ ಧರ್ಮದ ಅಹಿಂಸಾ ತತ್ವ. ಅಂತಂದ್ರೆ ಪ್ರಾಣಿಗಳಿಗೆ ಹಿಂಸೆ ನೀಡೋದನ್ನ ವಿರೋಧಿಸುವ ನಿಟ್ಟಿನಲ್ಲಿ ಇಡೀ ನಗರ ಸಸ್ಯಾಹಾರವನ್ನ ಕಡ್ಡಾಯವಾಗಿ ಅನುಸರಣೆ ಮಾಡ್ತಾ ಇದೆ. ನೋಡಿ, ನಮ್ಮೆಲ್ರಿಗೂ ಗೊತ್ತು ಪ್ರಾಣಿ ಹಿಂಸೆ ಮಾಡುವಂಥದ್ದು ತಪ್ಪು ಅಂತ ಹೇಳಿ. ಆದರೂ ಕೂಡ ನಾವು ನಮಗಿಷ್ಟ ಬಂದಂಥ ಒಂದು ಪ್ರಾಣಿಗಳ ಮಾಂಸವನ್ನ ನಾವು ಸೇವನೆ ಮಾಡ್ತೀವಿ. ನಮಗೆ ಅದರಿಂದ ಏನೋ ಒಂದು ರೀತಿಯಾದಂಥ ಒಂದು ಸಂತೃಪ್ತಿ ಸಿಗತ್ತೆ. ಗೊತ್ತು ನಮಗೆ ಪ್ರಾಣಿಗಳನ್ನ ಹಿಂಸೆ ಮಾಡಬಾರ್ದು, ಅವುಗಳನ್ನ ಕೊಂದು ನಾವು ತಿನ್ನುವಂಥ ಕೆಲಸ ಮಾಡಬಾರ್ದು ಅಂತ ಹೇಳಿ. ಇದು ಜೈನ ಧರ್ಮದ ಅಹಿಂಸಾ ತತ್ವ ಕೂಡ ಹೌದು. ಆದರೆ ನಾವು ಹಿಂದೂ ಧರ್ಮದಲ್ಲಿ ದೇವರ ಪೂಜೆ ಮಾಡುವಾಗಲೂ ಕೂಡ ಮಾಂಸಾಹಾರವನ್ನ ದೇವರಿಗೆ ನೈವೇದ್ಯವಾಗಿ ಅರ್ಪಣೆ ಮಾಡುವಂಥ ಪದ್ಧತಿಯೂ ಕೂಡ ನಮ್ಮಲ್ಲಿದೆ. ಆದರೆ ಈ ಒಂದು ನಗರದಲ್ಲಿ ಪ್ರಾಣಿಗಳಿಗೆ ಹಿಂಸೆ ನೀಡುವುದನ್ನು ವಿರೋಧಿಸುವಂತಹ ನಿಟ್ಟಿನಲ್ಲಿ ಅಲ್ಲಿ ವಾಸ ಮಾಡುವಂತಹ ಪ್ರತಿಯೊಬ್ಬರೂ ಕೂಡ ಸಸ್ಯಾಹಾರವನ್ನ ಕಡ್ಡಾಯವಾಗಿ ಅನುಸರಿಸುವುದರ ಮೂಲಕ ಸಂಪೂರ್ಣವಾಗಿ ಆಸೆಗಳಿದ್ರೂ ಮಾಂಸಾಹಾರವನ್ನ ತ್ಯಜಿಸಿ ಅವರು ಬದುಕನ್ನ ನಡೆಸ್ತಿದ್ದಾರೆ. ಈ ನಿಷೇಧ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಜಾರಿಗೆ ಬಂದಿದ್ದು, ಮಾಂಸ ಮಾರಾಟವನ್ನ ನಿಲ್ಲಿಸುವಂತೆ ಆಗ್ರಹಿಸಿ ಸುಮಾರು ಇನ್ನೂರು ಜೈನ ಮುನಿಗಳು ಉಪವಾಸ ಸತ್ಯಾಗ್ರಹವನ್ನ ಕೂಡ ನಡೆಸಿದ್ರಂತೆ. ನೋಡಿ, ಆ ಉಪವಾಸ ಸತ್ಯಾಗ್ರಹದ ಒಂದು ಪ್ರತಿಫಲಕ್ಕೆ ಸರ್ಕಾರ ಕೂಡ ಒಂದು ಹೊಸ ಕಾನೂನನ್ನ ರಚನೆ ಮಾಡಿ ಆ ಕಾನೂನಿನ ಮುಖಾಂತರ ಅಲ್ಲಿ ಮಾಂಸ, ಮೀನು ಮತ್ತು ಮೊಟ್ಟೆಗಳ ಮೇಲೆ ಸಂಪೂರ್ಣ ನಿಷೇಧವನ್ನ ಕೂಡ ಹೇರಿತು. ಮಾಂಸಾಹಾರ ಮಾತ್ರವಲ್ಲದೆ ಇಲ್ಲಿನ ಅನೇಕ ಜೈನರು ನೆಲದ ಅಡಿಯಲ್ಲಿ ಬೆಳೆಯುವಂಥ ಈರುಳ್ಳಿ, ಬೆಳ್ಳುಳ್ಳಿ ಹಾಗೆ ಆಲೂಗೆಡ್ಡೆಯಂಥ ಬೇರು ತರಕಾರಿಗಳನ್ನೂ ಸಹ ಸೇವಿಸೋದಿಲ್ಲ, ಅದರಿಂದ ಕೂಡ ದೂರ ಇರ್ತಾರೆ. ಸೊ ಇದು ಕೂಡ ಇಲ್ಲಿನ ಒಂದು ವಿಶೇಷತೆ. ಮತ್ತೆ ಈ ನಗರಕ್ಕೆ ಭೇಟಿ ನೀಡುವಂತಹ ಪ್ರವಾಸಿಗರು ಡೋಕ್ಲಾ, ಖಂಡವಿ, ಕಧಿ, ಘಾತಿಯಾ ಮತ್ತೆ ದಾಲ್ ಡೋಕ್ಲಿ ಅಂತಹ ಗುಜರಾತಿ ಸಸ್ಯಾಹಾರಿ ಖಾದ್ಯಗಳನ್ನ ಸವಿಬಹುದು. ಆಮೇಲೆ ಜೋಳದ ರೊಟ್ಟಿ, ಟೊಮ್ಯಾಟೊ ಗ್ರೇವಿ ಆದಂತಹ ಸೇವ್, ಟೊಮೆಟಾನು ಶಾಕ್ ಮತ್ತೆ ಇಲ್ಲಿನ ಮತ್ತೊಂದು ಜನಪ್ರಿಯ ಭಕ್ಷ್ಯ. ಆದರೆ ಸದ್ಯಕ್ಕೆ ಈ ನಗರದಲ್ಲಿ ಮಾಂಸಾಹಾರವನ್ನೇ ನಿಷೇಧ ಮಾಡಲಾಗಿರುವಂಥದ್ದು. ಅದರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತೆ ಮಣ್ಣಿನ ಕೆಳಗಡೆ ಬೆಳೆಯುವಂಥ ಬೇರನ್ನು ಹೊಂದಿರುವಂಥ ತರಕಾರಿಗಳನ್ನು ಕೂಡ ಇಲ್ಲಿ ನಿಷೇಧ ಮಾಡಲಾಗಿರುವಂಥದ್ದು. ಅದು ಕಾನೂನಿನ ಮೂಲಕವೇ ನಿಷೇಧ ಮಾಡಿರುವಂಥದ್ದು. ಹಾಗಾಗಿ ಅದನ್ನ ಜನ ಕೂಡ ಅದನ್ನೇ ಸೇವನೆ ಮಾಡ್ಕೊಂಡು ಬರ್ತಿದ್ದಾರೆ. ಒಂದು ರೀತಿಯಾಗಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ, ಯಾಕಂದ್ರೆ ಅಲ್ಲಿನ ಧರ್ಮ ಮತ್ತೆ ದೇವಾಲಯಗಳಿಗೆ ಗೌರವ ಕೊಡುವಂಥ ಒಂದು ಸಂಪ್ರದಾಯ ಹಾಗೆ ಮನೋಭಾವವನ್ನು ಹೊಂದಿರುವಂತಹ ಜನರು ಹೆಚ್ಚಾಗಿ ವಾಸ ಮಾಡ್ತಾ ಇರೋದ್ರಿಂದ ಆ ನಗರದಲ್ಲಿ ಸಂಪೂರ್ಣವಾಗಿ ಮಾಂಸಾಹಾರವನ್ನ ನಿಷೇಧ ಮಾಡಲಾಗಿದೆ.